ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ತಿಳಿಸ್ಕೊಡ್ತಿರುವಂಥ ಕೆಲವೊಂದು ವಸ್ತುಗಳನ್ನು ನೀವು ಯಾವುದೇ ಕಾರಣಕ್ಕೂ ಯಾರಿಗೂ ಸಾಲ ಕೊಡಬಾರ್ದು. ಅದರಲ್ಲೂ ಸಂಜೆ ವೇಳೆ ಅಂತೂ ಈ ವಸ್ತುಗಳನ್ನು ನೀವು ಕೊಡಲೇಬಾರ್ದು. ಅದು ಕೆಲವೊಂದು ವಸ್ತುಗಳಲ್ಲಿ ಯಾಕೆಂದರೆ ನಾವು ಪೂಜೆ ಮಾಡುವಾಗಿರ್ಬೋದು, ಇಲ್ಲ ಕೆಲವೊಂದು ವಸ್ತುಗಳಲ್ಲಿ ಲಕ್ಷ್ಮೀ ತಾಯಿ ನೆಲೆಸಿರ್ತಾಳೆ. ಹಾಗಾಗಿ ನಾವು ಈ ವಸ್ತುಗಳನ್ನು ಹೊರಗಿನವ್ರಿಗೆ ಅಂದರೆ ನಾವು ಅದನ್ನು ಹೊರಗಡೆ ಕೊಟ್ಟಾಗ ಏನಾಗುತ್ತೆ, ಲಕ್ಷ್ಮೀ ತಾಯಿ ಹೊರಗೆ ಹೋಗೋ ಥರ ಅನ್ನೋ ಒಂದು ನಂಬಿಕೆ ಮೇಲೆ ನಾವು ಈ ವಿಷಯಗಳನ್ನ ಹೇಳ್ತಾ ಇರೋದು. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಬೇರೆ ಒಬ್ಬರಿಗೆ ಸಾಲ ಆಗಿ ಅಂತಲೇ ಹೇಳ್ತಾ ಇಲ್ಲ. ಕೆಲವೊಬ್ಬರು ಇಲ್ಲ ಒಂಚೂರು ಕೊಡಿ ಅಂತ ಕೇಳುವಾಗ ಅದು ಸಾಲ ಅಂತ ಬರಲ್ಲ, ಅದು ನಿಮ್ಗೆ ಅವರಿಗೆ ಅಂತಲೇ ಕೊಡ್ತಿರಲ್ವ. ಆ ಒಂದು ಸಂದರ್ಭದಲ್ಲೂ ಕೂಡ ಯಾವ ಕೆಲವೊಂದು ವಸ್ತುಗಳನ್ನು ನೀವು ಕೊಡಲೇಬಾರ್ದು. ಅದು ಯಾವ್ಯಾವ ವಸ್ತುಗಳು, ಅದು ಯಾವ ಸಮಯದಲ್ಲಿ ನೀವು ಕೊಡಬಾರ್ದು, ಕೊಡೋದ್ರಿಂದ ಯಾವ್ಯಾವ ಪರಿಣಾಮಗಳು ನಿಮಗಾಗುತ್ತೆ ಅನ್ನೋದು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಮಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಾನು ಹೇಳೋದಾದರೆ ಪರ್ಕೆ ಪರ್ಕೆಯನ್ನು ಯಾವತ್ತೇ ಕಾರಣಕ್ಕೂ ನಿಮ್ಮ ಮನೆ ಪರ್ಕೆಯನ್ನು ಇನ್ನೊಬ್ಬರಿಗೆ ಯೂಸ್ ಮಾಡೋಕ್ಕೆ ಕೊಡಬಾರ್ದು. ಹಾಗೆ ಇನ್ನೊಬ್ಬರ ಮನೆ ಪರ್ಕೆನ ನೀವು ತಗೊಂಡು ಬಂದು ಯೂಸ್ ಮಾಡಬಾರ್ದು. ಇದು ಯಾಕೆ ಹೇಳ್ತೀನಿ ಅಂದರೆ ಕೆಲವ್ರಿಗೆ ಅನಿಸುತ್ತೆ ಯಾರು ಬೇರೆಯವ್ರ ಮನೆ ಪರ್ಕೆ ಯೂಸ್ ಮಾಡ್ತಾರೆ ಅಂತ. ಹೌದು, ಯೂಸ್ ಮಾಡೇ ಮಾಡ್ತಾರೆ. ಕೆಲವೊಂದು ಸರಿ ಎರಡು ಮೂರು ಮನೆಗಳು ಒಟ್ಟೊಟ್ಟಿಗೆ ಇದ್ದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಕೆಲವೊಬ್ಬರು ಮನೆ ಸೈಡಲ್ಲಿ ಎಲ್ಲಾದ್ರೂ ಪರ್ಕೆ ಬಿಟ್ಟಿರ್ತಾರೆ. ಇನ್ನೊಂದು ಮನೆಯವ್ರು ಏನು ಮಾಡ್ತಾರೆ, ಇಮ್ಮಿಡಿಯೇಟಾಗಿ ಏನಾದರೂ ಅವ್ರ ಮನೆ ಮುಂದೆಯಿಂದ ಗುಡಿಸ್ಬೇಕು, ಒಳಗಡೆ ಹೋಗಿ ತೊಗೊಂಬರೋಷ್ಟು ಪೇಷನ್ಸ್ ಇರಲ್ಲ. ಇಲ್ಲ ಅಂದರೆ ಅವ್ರ ಮನೆ ಪಕ್ಕದಲ್ಲಿರುವಂಥ ಅವ್ರ ಮನೆ ಪರ್ಕೆನೇ ಎತ್ಕೊಂಡು ಬಂದು ಇವ್ರ ಮನೆ ಮುಂದೆ ಗುಡಿಸುವಂಥ ಸಂದರ್ಭಗಳು ಎಷ್ಟೋ ಸರಿ ಆಗಿರುತ್ತೆ. ಹಾಗಾಗಿ ಈ ವಿಷಯ ಹೇಳ್ತಿರೋದು, ನಿಮ್ಮ ಮನೆ ಆಗಲಿ ನಿಮ್ಮ ಮನೆ ಮುಂದೆ ಕ್ಲೀನ್ ಮಾಡೋಕ್ಕಾಗಲಿ ನಿಮ್ಮ ಮನೆ ಪರ್ಕೆಯನ್ನೇ ಯೂಸ್ ಮಾಡಬೇಕು. ಇನ್ನು ಒಂದು ಬೇರೆಯವರು ಕಾಣುವಂಥ ರೀತಿಯಲ್ಲಿ ನಿಮ್ಮ ಮನೆ ಪರ್ಕೆಯನ್ನು ನೀವು ಇಡಬಾರ್ದು. ಅದು ಯಾವಾಗ್ಲೂ ಮುಂದೆ ಇಡ್ದಿರ ಯಾವಾಗಲೂ ಹಿಂದೆ ಇಡುವಂಥ ಒಂದು ಅಭ್ಯಾಸನ ನೀವು ಮಾಡ್ಕೋಬೇಕು. ಅಂದರೆ ಮಂಚದ ಕೆಳಗಿರ್ಬೋದು, ಈ ಮಂಚ ಕೆಳಗೆ ಅಂತ ಹೇಳಿದ್ರೂ ಎಲ್ಲ ದಿಕ್ಕಲ್ಲೂ ನೀವು ಇಡೋ ಹಾಗಿಲ್ಲ. ಪಶ್ಚಿಮ ದಿಕ್ಕಲ್ಲಿ ಇಟ್ಟಷ್ಟು ಒಳ್ಳೆಯದು ಅಂತ ಹೇಳ್ಬೋದು. ಕೆಲವರು ಕಿಚನಲ್ಲಿ ಇಟ್ಟಿರ್ತಾರೆ, ಅದು ಯಾರಾದರೂ ಬಂದ ತಕ್ಷಣ ಕಾಣೋ ಥರ ಇರುತ್ತೆ. ಇನ್ನೊಂದು ಪರ್ಕೆನ ನಿಲ್ಲಿಸಿ ಇಡ್ತಾರೆ. ಯಾವುದೇ ಕಾರಣಕ್ಕೂ ಪರ್ಕೆನ ನಿಲ್ಲಿಸಬಾರ್ದು. ನಿಲ್ಲಿಸೋದು ಕೂಡ ತುಂಬ ಕೆಟ್ಟದು. ಯಾವಾಗಲೂ ಪರ್ಕೆನ ಮಲಗಿಸಿನೇ ನೀವು ಇಡಬೇಕಾಗತ್ತೆ. ಒಂದು ಪರ್ಕೆ ನಿಲ್ಲಿಸಿಟ್ರು ಕೆ ಅದು ಮುರಿದೋಗುವಂಥ ಚಾನ್ಸಸ್ ಇರುತ್ತೆ, ಅದು ಒಂದು ರೀಸನ್ ಇದೆ. ಹಾಗೆ ಲಕ್ಷ್ಮೀ ತಾಯಿ ಅದರಲ್ಲಿರೋದ್ರಿಂದ ನಾವು ಯಾವಾಗಲೂ ಅದನ್ನು ಮಲಗಿಸಿನೇ ಇಡಬೇಕಾಗತ್ತೆ. ಇದು ಪರ್ಕೆ ವಿಷಯ ನಾನು ಹೇಳಿದ್ದು. ಇನ್ನೊಂದು ಪರ್ಕೆ ಹಳೇದಾಗಿದ್ದ ತಕ್ಷಣ ಕೆಲವರು ಏನು ಮಾಡ್ತಾರೆ, ಎಲ್ಲಂದ್ರಲ್ಲಿ ಎಸ್ದು ಬಿಡ್ತಾರೆ, ಇಲ್ಲ ಅಂದರೆ ಅದನ್ನೆಲ್ಲ ಕೂಡಿಕ್ತಾರೆ ಮನೇಲೇನೆ. ಎಲ್ಲೋ ಒಂದು ಕಡೆ ಎರಡು ಮೂರು ಪರ್ಕೆಗಳು ಹಳೇದಾಗಿದ್ದು ಹಂಗಂಗೆ ಇರುತ್ತೆ, ಅದು ಬಿಸಾಕಕ್ಕೆ ಮನಸ್ಸೇ ಬರಲ್ಲ. ದಯವಿಟ್ಟು ಆ ರೀತಿ ಮಾಡಬೇಡಿ. ನಿಮಗೆ ಯೂಸ್ ಇಲ್ಲ ಅನ್ನುವಂಥ ವಸ್ತುಗಳು ಪರ್ಕೆ ಅಂತಲ್ಲ, ನಿಮ್ಮ ಮನೆಯಲ್ಲಿ ಆರು ತಿಂಗಳು ನೋಡಿ, ಆರು ತಿಂಗಳಿಂದ ನೀವು ಆ ವಸ್ತುನ ನೀವು ಮುಟ್ಟೇ ಇಲ್ಲ ಯಾವ ಕಾರಣಕ್ಕೂ ಅನ್ನೋದಾದರೆ ಆ ವಸ್ತು ನಿಮಗೆ ಬೇಕಾಗಿಲ್ಲ ಅನ್ನೋದೇ ಅರ್ಥ. ಹಾಗಾಗಿ ಅಂಥ ವಸ್ತುಗಳನ್ನು ನಿಮ್ಮ ಮನೆಯಿಂದ ದೂರ ಮಾಡಿಲ್ಲ ಅಂದರೆ ಲಕ್ಷ್ಮೀ ತಾಯಿ ಆ ಮನೆಯಲ್ಲಿ ಇರುವುದೇ ಇಲ್ಲ. ಹಾಗಾಗಿ ನೀವು ಹಳೆ ವಸ್ತುಗಳಿರ್ಬೋದು, ಈ ಡಬ್ಬಿಗಳು, ಕೆಲವೊಬ್ಬರು ಏನಾದರೂ ಪಾರ್ಟಿಗೆ ಹೋದರೂ ಅಷ್ಟೇ, ಏನಾದರೂ ಒಂದು ಡಬ್ಬಿಗಳೆಲ್ಲ ಸಿಕ್ಕಿದರೆ ಅದೆಲ್ಲ ಅಂದರೆ ಫುಡ್ಡು ಬಾಕ್ಸ್ಗಳನ್ನೆಲ್ಲ ತಂದು ಜೋಡಿಸ್ಬಿಡ್ತಾರೆ. ಕೆಲವೊಬ್ಬರಿಗೆ ಯೂಸ್ ಆಗುತ್ತೆ, ಒಂದು ಮನೆಯಿಂದ ಇನ್ನೊಂದು ಮನೆಗೆ ಫುಡ್ ಹೋಗೋಕ್ಕೆ ಬೇ ಅಂದರೆ ತೊಗೊಂಡು ಹೋಗೋಕ್ಕೆ ಯೂಸ್ ಆಗುತ್ತೆ ಅಂದ್ಕೊಂಡು ಹಾಕಿರ್ತಾರೆ. ಆದರೆ ಎಲ್ಲರ ಮನೆಯಲ್ಲೂ ಅದು ಯೂಸ್ ಆಗಲ್ಲ. ಅದನ್ನು ಜೋಡಿಸಿ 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 ಎಲ್ಲಾದರೂ ಒಂದು ಅಟ್ಟದ ಮೇಲೆ ಇಡೋದು, ಇಲ್ಲ ಈ ರೀತಿ ಎಲ್ಲ ಮಾಡ್ತಾರೆ. ಇದು ಬಾಕ್ಸ್ ಅಂತೆಲ್ಲ ಹಲವಾರು ಕವರ್ಗಳನ್ನ ತೊಗೊಂಡು ಬರ್ತಾರೆ, ಬ್ಯಾಗ್ಗಳನ್ನ ತೊಗೊಂಡು ಬರ್ತಾರೆ, ಅದನ್ನೆಲ್ಲ ಕೂಡಿಕ್ತಾರೆ. ಅಲ್ಲಿ ಜಿರಳೆ ತುಂಬಿಕೊಂಡಿರತ್ತೆ, ಅದು ಕ್ಲೀನ್ ಮಾಡಲ್ಲ. ಈಗೆಲ್ಲ ಏನಾಗುತ್ತೆ, ಇಂಥ ಸಂದರ್ಭದಲ್ಲಿ ನಾವು ಪ್ರತಿಯೊಂದು ಸರಿನೂ ಪ್ರತಿಯೊಂದನ್ನು ಚೆಕ್ ಮಾಡಿ ಕ್ಲೀನ್ ಮಾಡಿರಲ್ಲ. ಅಂಥ ಟೈಮಲ್ಲೂ ಕೂಡ ನಿಮ್ಮ ಮನೆಯಲ್ಲಿ ದರಿದ್ರ ಬರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ಇದಕ್ಕೆ ಮುಂಚೆ ಒಂದು ವೀಡಿಯೋ ಮಾಡಿದಾಗ ನಾನು ನಿಮ್ಗೆ ಹೇಳಿದೆ, ಮನೆಯ ಮೂಲೆಗಳನ್ನು ಕ್ಲೀನ್ ಮಾಡೋದು ನಿಮಗೆ ಕಷ್ಟ ಆಗಿದ್ದಲ್ಲಿ ಅಲ್ಲಿ ಒಂದು ಗಾಜಿನ ಬೌಲಲ್ಲಿ ಕಲ್ಲುಪ್ಪನ್ನು ಇಡಿ ಅಂತ ನಾನು ಹೇಳಿದ್ದೆ. ಇದೇ ವಿಷಯಕ್ಕೋಸ್ಕರನೇ ಎಷ್ಟೊಂದು ವಸ್ತುಗಳನ್ನು ನಾವು ಮುಟ್ಟೋದೇ ಇಲ್ಲ, ಕೆಲವೊಂದು ಮೂಲೆಗಳಲ್ಲಿ ನಾವು ಹಾಗಾಗೆ ಬಿಟ್ಬಿಡ್ತೀವಿ. ಇದು ಕೂಡ ಮನೆಗೆ ತುಂಬಾ ಕೆಟ್ಟದು. ಹಾಗಾಗಿ ವಾರಕ್ಕೊಂದ್ಸರಿ ಆಗಲಿಲ್ಲ ಅಂದರೂ ತಿಂಗಳಿಗೆ ಒಂದ್ಸರಿ ಮನೇನ ಡೀಪ್ ಕ್ಲೀನ್ ಮಾಡಿ. ಡೀಪ್ ಕ್ಲೀನ್ ಅನ್ನೋದು ಏನಕ್ಕೆ ಅಂದರೆ ನಮಗೆ ಅದು ಅಭ್ಯಾಸ. ನಮಗೆ ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಏನು ಅಂದರೆ ಏನಾದರೂ ಒಂದು ವಸ್ತು ಇನ್ನೊಂದು ವಿಷಯಕ್ಕೆ ಯೂಸ್ ಆಗುತ್ತೆ ಅನ್ನೋಂಥ ಕಾರಣಕ್ಕೂ ಕೂಡ ಎತ್ತಿಡ್ತಾರೆ. ಒಂದು ಕವರ್ ಇರ್ಬೋದು, ಒಂದು ಬ್ಯಾಗ್ ಇರ್ಬೋದು, ಒಂದು ಪೇಪರ್ ಬ್ಯಾಗ್ ಇರ್ಬೋದು, ಇಲ್ಲ ಬೇರೆ ಏನಾದರೂ ಇರ್ಬೋದು, ಅವ್ರು ನಾಳೆಗೆ ಯೂಸ್ ಆಗುತ್ತೆ ಅಂತ ಎತ್ತಿಡ್ತಾರೆ. ಆದರೆ ಅದು ಯೂಸ್ ಆಗಲ್ಲ, ಅದು ಅಲ್ಲೇ ಇರುತ್ತೆ, ಅವರು ಮರ್ತೋಗ್ಬಿಟ್ಟಿರ್ತಾರೆ. ಆ ಒಂದು ಟೈಮಲ್ಲಿ ಇದನ್ನೆಲ್ಲ ಡೀಪ್ ಕ್ಲೀನ್ ಮಾಡೋವಂಥ ಟೈಮಲ್ಲಿ ಇದನ್ನೆಲ್ಲ ನೀವು ಬಿಸಾಡಿ, ಮತ್ತೆ ಯೂಸ್ ಆಗುತ್ತೆ ಮತ್ತೆ ಯೂಸ್ ಆಗುತ್ತೆ ಅಂತ ಎತ್ತಿಡೋದು ದಡ್ಡತನ ಅಂತಲೇ ನಾನು ಹೇಳ್ತೀನಿ. ಒಂದು ತಿಂಗಳು ನೀವು ಯೂಸ್ ಮಾಡಿಲ್ಲ ಅಂದ್ರೇ ನೀವು ಬಿಸಾಕ್ಬೋದು. ಅದರಲ್ಲೂ ನಾನು ಹೇಳಿದ ಆರು ತಿಂಗಳು ನೀವು ಆ ವಸ್ತು, ಎಷ್ಟೋ ವಸ್ತುಗಳು ನೀವೇ ಗಮನಿಸಿ, ನಿಮ್ಮ ಮನೇಲಿ ಕೂತ್ಕೊಂಡು ನೀವು ಒಂದ್ಸರಿ ಹುಡ್ಕಾಡಿ ಕೆಲವೊಂದು ವಸ್ತುಗಳನ್ನು ನೀವು ಆರು ತಿಂಗಳಲ್ಲಿ ಒಂದು ವರ್ಷ ಆದರೂ ನೀವು ಅದನ್ನು ಮುಟ್ಟೇ ಇರಲ್ಲ. ಹಾಗೆ ಮೆಡಿಸಿನ್ಸು ಕೂಡ, ಈ ಹಳೆ ಮೆಡಿಸಿನ್ಸ್ನ ನಾವು ಮುಂದಕ್ಕೆ ಯೂಸ್ ಆಗುತ್ತೆ, ಒಂದು ಕಫ್ ಸಿರಪ್ ಇರ್ಬೋದು, ಒಂದು ಏನಾದರೂ ಒಂದು ಜ್ವರದ ಮಾತ್ರೆ ಡಾಕ್ಟ್ರು ಕೊಟ್ಟಿರ್ತಾರೆ, ಅದನ್ನು ನಾವು ಮುಂದಕ್ಕೆ ಯೂಸ್ ಆಗುತ್ತೆ ಅಂದ್ಕೊಂಡು ನಾವು ಮನೆ ಒಂದು ಭಾಗದಲ್ಲಿ ಎಲ್ಲಾದರೂ ಒಂದು ಮೆಡಿಸಿನ್ ಬಾಕ್ಸಲ್ಲೋ ಎಲ್ಲೋ ಒಂದು ಕಡೆ ಸ್ಟೋರ್ ಮಾಡ್ತೀವಿ. ಆದರೆ ಯಾವುದೇ ಕಾರಣಕ್ಕೂ ಇನ್ನೊಂದು ಸರಿ ನಾವು ಅದನ್ನು ಧೈರ್ಯದಿಂದ ತಿನ್ನಲ್ಲ, ಕುಡಿಯಲ್ಲ ಅಲ್ವಾ? ನಮಗಷ್ಟು ಧೈರ್ಯ ಬರೋದೇ ಇಲ್ಲ. ಕೆಮ್ತಿದ್ದೀವ, ಮಗುಗೆ ಇದೇ ಸಿರಪ್ ತಂದಿದ್ದು ಕೊಡೋಣ ಅನ್ನೋ ಅಷ್ಟು ಧೈರ್ಯ ಯಾರು, ನನ್ನ ಪ್ರಕಾರ ಒಂದು ನೈಂಟಿ ಪರ್ಸೆಂಟ್ ಜನಕ್ಕೆ ಧೈರ್ಯ ಬರಲ್ಲ. ಇಲ್ಲ ಹಾಸ್ಪಿಟ್ಲಿಗೆ ಹೋಗ್ತಾರೆ, ಇಲ್ಲ ಮೆಡಿಕಲ್ ಶಾಪ್ಗೆ ಹೋಗ್ತಾರೆ, ಹೊಸದೇ ತಂದು ಕೊಡ್ತಾರೆ. ಅಕಸ್ಮಾತು ಏನೋ ತುಂಬ ಅರ್ಜೆಂಟ್ ಅಂದರೆ ಅರ್ಜೆಂಟ್ ಅಂದರೆ ನಿಮಗೆ ಈಗ ಒಂದು ಫಿಫ್ಟೀನ್ ಡೇಸಲ್ಲಿ ಮತ್ತೆ ಅದೇ ಪ್ರಾಬ್ಲಮ್ ಆಯಿತು ಅಂದಾಗ ಆ ಮಾತ್ರೆ ತೊಗೋಬೋದು ಹೊರತು ಆ ಮಾತ್ರೆನ ಮತ್ತೆ ಯಾರೂ ತಿನ್ನೋದಿಲ್ಲ. ಅದು ಅಲ್ಲೇ ಬಿದ್ದಿರುತ್ತೆ, ಇಲ್ಲ ಅಲ್ಲೇ ಇರುತ್ತೆ, ನಾಳೆ ಯೂಸ್ ಆಗುತ್ತೆ, ಆಮೇಲೆ ಯೂಸ್ ಆಗುತ್ತೆ ಅಂತ ಎತ್ತಿಡೋವಂಥ ಅಭ್ಯಾಸನೇ ನಮ್ಮ ಜನಗಳಿಗೆ. ಇದು ಕೂಡ ದರಿದ್ರ ಬರುವಂಥ ಚಾನ್ಸಸ್ ಜಾಸ್ತಿ, ಹಾಗೆ ಕಾಯಿಲೆ ಬೀಳುವಂಥ ಚಾನ್ಸಸ್ ಕೂಡ ಜಾಸ್ತಿ. ಯಾಕೆಂದರೆ ನಾವು ಮೆಡಿಸಿನ್ನ ಸ್ಟೋರ್ ಮಾಡ್ತಾಯಿದ್ದೀವಿ. ಮನೇಲಿ ಎಮರ್ಜೆನ್ಸಿ ಮೆಡಿಸಿನ್ಸ್ ಬಿಟ್ಟರೆ ಈ ರೀತಿಯಾದಂಥ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿರುವಂಥ ಮೆಡಿಸಿನ್ ನಮಗೆ ಒಂದು ಸರ್ಟನ್ ಟೈಮಿಗೆ ಅಂತ ಕೊಟ್ಟಿರ್ತಾರಲ್ಲ, ಅದನ್ನು ಮೀರಿ ನಾವು ಸ್ಟೋರ್ ಮಾಡೋದು ದರಿದ್ರ ಅಂತಲೇ ನಾನು ಹೇಳ್ತೀನಿ. ಯಾಕೆಂದರೆ ಒಂದು ಕೋರ್ಸ್ ಟೈಮ್ ಇರುತ್ತೆ, ಫೈವ್ ಡೇಸ್ ತೊಗೊಳ್ಳಿ, ಸಿಕ್ಸ್ ಡೇಸ್ ತೊಗೊಳ್ಳಿ ಅಂತ ಮಾತ್ರ ಕೊಟ್ಟಿರ್ತಾರೆ. ಈ ಬಿ ಪಿ ಮಾತ್ರೆ ಆ ಥರ ತಿಂಗಳನ್ಗಟ್ಟಲೆ ತೊಗೊಳ್ಳಿ ಅಂತ ಹೇಳ್ತಾರಲ್ಲ, ಅದನ್ನು ನಾನು ಹೇಳ್ತಿಲ್ಲ. ಅದನ್ನು ಡೈಲಿ ನೀವು ತೊಗೋತೀರಾ ಅಲ್ವಾ, ನೀವು ಅದನ್ನು ಟಚ್ ಮಾಡ್ತಿದ್ದೀರಾ. ಈ ಕೆಲವೊಂದು ಐದು ದಿನಕ್ಕೆ ಆರು ದಿನಕ್ಕೆ ಅಂತ ಕೊಡುವಂಥ ಮೆಡಿಸಿನ್ನ ಅದಾಗಿದ ಮೇಲೆ ನೀವು ಮಿಕ್ಕಿದ್ರೆ ಬಿಸಾಕಿ, ಇಲ್ಲ ಐದೇ ದಿನಕ್ಕೆ ಮಾತ್ರ ತಗೊಳ್ಳಿ ಅಂತ ನಾನು ಹೇಳ್ತೀನಿ. ಹಾಗಾಗಿ ಮೆಡಿಸಿನ್ಸ್ ಯಾವುದೇ ಕಾರಣಕ್ಕೂ ಎಮರ್ಜೆನ್ಸಿ ಮೆಡಿಸಿನ್ಸ್ ಬಿಟ್ಟರೆ ಇನ್ಯಾವುದನ್ನು ಸ್ಟೋರ್ ಮಾಡಬೇಡಿ.
ಇನ್ನು ಕೆಲವೊಂದು ವಿಷಯ ನಾನು ಹೇಳೋದೇನು ಅಂದರೆ, ಸಂಜೆ ಅಂದರೆ ದೀಪ ಹಚ್ಚಿದ ನಂತರ ನೀವು ಯಾವುದೇ ಕಾರಣಕ್ಕೂ ಕಲ್ಲುಪ್ಪನ್ನು ಯಾರಿಗೂ ಕೊಡಬಾರ್ದು. ಕಲ್ಲುಪ್ಪಿರ್ಬೋದು, ಸಾಸಿವೆ ಇರ್ಬೋದು, ತೆಂಗಿನಕಾಯಿ ಇರ್ಬೋದು, ಈ ವಸ್ತುಗಳನ್ನು ನೀವು ಯಾವುದೇ ಕಾರಣಕ್ಕೂ ಹೊರಗಡೆ ಇರೋ ಯಾರಿಗೂ ಕೊಡಬಾರ್ದು. ನೀವು ಬೇಕಿದ್ರೆ ಅಂಗಡಿಗೆ ಹೋಗಿ ದುಡ್ಡು ಕೊಟ್ಟು ಕೊಡಿಸಿ, ಪರವಾಗಿಲ್ಲ. ಈ ಯಾವುದೇ ವಸ್ತುಗಳನ್ನು ನೀವು ಮನೆಯಿಂದ ನೀವು ಕೊಡಬಾರ್ದು. ಹಾಗೆ ನೀವು ದಾನ ಮಾಡುವಾಗ ಹರಿದಿರೋ ಬಟ್ಟೆಗಳನ್ನು ಕೂಡ ನೀವು ದಾನ ಮಾಡಬಾರ್ದು. ಇದು ದರಿದ್ರನೇ. ಯಾಕೆಂದರೆ ಅವರು ಖುಷಿಯಿಂದ ಹಾಕೋತಾ ಇಲ್ಲ ಅದನ್ನು, ಅಯ್ಯೋ ಏನೋ ಬೇಜಾರಲ್ಲಿ ಹಾಕ್ಕೊಳ್ತಾರೆ, ಅದು ಕೂಡ ನಿಮಗೆ ಒಳ್ಳೆಯದಾಗಲ್ಲ. ಹಾಗಾಗಿ ಹರಿದಿರೋ ಬಟ್ಟೆಗಳನ್ನ ಬಿಸಾಡಿ ಹೊರತು ಯಾರಿಗೂ ಕೊಡೋಕ್ಕೆ ಹೋಗಬೇಡಿ. ಇನ್ನು ಚಪ್ಪಲಿಗಳು, ನೀವು ಬೇರೆಯವ್ರ ಚಪ್ಪಲಿನೂ ಯೂಸ್ ಮಾಡಬಾರ್ದು. ಹಾಗೆ ನಿಮ್ಮ ಚಪ್ಪಲಿ ಕೂಡ ನೀವು ಯಾರಿಗೂ ದಾನವಾಗಿ ಕೊಡಬಾರ್ದು. ನೀವು ದಾನವಾಗಿ ಕೊಡೋದು ಒಳ್ಳೆಯದಲ್ಲ, ನೀವು ದಾನವಾಗಿ ತಗೊಳ್ಳೋದು ಒಳ್ಳೆಯದಲ್ಲ. ಇಲ್ಲ ಕೆಲವರು ನನಗೆ ತುಂಬ ದೊಡ್ಡದಾಗಿದೆ ನೀನು ತಗೋ ಅಂತ ಕೊಡ್ತಾರೆ, ಅದನ್ನು ಯೂಸ್ ಮಾಡ್ತಾರೆ, ಅದು ಕೂಡ ಒಳ್ಳೆಯದಲ್ವೇ ಅಲ್ಲ. ಅವರು ಯೂಸ್ ಮಾಡಿದ್ದಾರೆ ಅಂದಮೇಲೆ ಅದರಲ್ಲಿ ನೆಗೆಟಿವ್ ಎನರ್ಜಿ ಇರುತ್ತೆ. ಮತ್ತೆ ನೀವು ಅದನ್ನು ಹಾಕ್ಕೊಂಡಾಗ ಅವ್ರ ನೆಗೆಟಿವ್ ಎನರ್ಜಿನ ನೀವು ಅಟ್ರ್ಯಾಕ್ಟ್ ಮಾಡೋ ಹಾಗೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಬೇರೆಯವರ ಚಪ್ಪಲಿಗಳನ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಇನ್ನು ನೆಕ್ಸ್ಟ್ ಹೇಳುವಂಥದ್ದು ಕಬ್ಬಿಣದ ವಸ್ತುಗಳು, ಅದು ಚಾಕು ಇರ್ಬೋದು, ಸಿಸರ್ಸ್ ಇರ್ಬೋದು, ಸೂಜಿ ಕೂಡ ನೀವು ಯಾವುದೇ ಕಾರಣಕ್ಕೂ ಯಾರಿಗೂ ಸಂಜೆ ಮೇಲೆ ಕೊಡಬಾರ್ದು. ನೀವು ಅಂಗಡಿಗೆ ಹೋಗಿ ಕೇಳಿ ಬೇಕಿದ್ರೆ ಸಂಜೆ ಮೇಲೆ ನೀವು ಪರೀಕ್ಷೆ ಮಾಡ್ತೀನಿ ಅಂದರೆ ಅಂಗಡಿಗೆ ಹೋಗಿ ಸೂಜಿ ಕೊಡಿ ಅಂತ ಹೇಳಿ, ಸೂಜಿ ಕೊಡಲ್ಲ ಅವರು. ಯಾಕೆ ಅಂದರೆ ಸಂಜೆ ಮೇಲೆ ಅವ್ರು ಕೊಡೋದೇ ಇಲ್ಲ, ಇಲ್ಲ ಅಂತ ಹೇಳ್ತಾರೆ, ಇಲ್ಲ ಕೊಡಲ್ಲ ಅಂತಲೇ ಹೇಳ್ತಾರೆ. ಹಾಗಾಗಿ ಕೆಲವೊಂದು ವಸ್ತುಗಳು ಸಂಜೆ ಮೇಲೆ ಕೊಟ್ಟರೆ ದರಿದ್ರ ನಮ್ಮನ್ನು ಸುತ್ಕೊಂಬಂದಂಗೆ. ಹಾಗಾಗಿ ಕಬ್ಬಿಣದ ವಸ್ತುಗಳು ಯಾವುದೇ ಇರಲಿ, ನಾವು ಯಾವುದೇ ಕಾರಣಕ್ಕೂ ಒಬ್ಬರಿಗೆ ಸಂಜೆ ಮೇಲೆ ಕೊಡಬಾರ್ದು. ಇನ್ನು ಸ್ಟೀಲ್ ಪಾತ್ರೆಗಳು, ಸ್ಟೀಲ್ ಪಾತ್ರೆಗಳು ಈಗ ಗಿಫ್ಟೆಲ್ಲ ಕೊಡ್ತಾರೆ ಕೆಲವರು. ಈ ಮು ಹಳೆ ಕಾಲದ ಮುಂಚೆ ಎಲ್ಲ ಹೆಂಗೆ ಅಂದರೆ ಪ್ರೈಸ್ ಕೊಡೋದು ಸ್ಟೀಲ್ ಗ್ಲಾಸು, ಬೌಲು ಆ ಥರ ಎಲ್ಲ ಕೊಡ್ತಿದ್ರು. ಆದರೆ ಸ್ಟೀಲ್ ಪಾತ್ರೆಗಳನ್ನ ಕೂಡ ನೀವು ನಾವು ನಾವು ಯಾವುದೇ ಕಾರಣಕ್ಕೂ ದಾನ ಕೊಡಬಾರ್ದು ಯಾರಿಗೂ. ದಾನವಾಗಿ ಕೊಡೋದು ಯಾವುದೇ ರೀತಿ ಒಳ್ಳೆಯದಲ್ಲ. ಹಾಗಾಗಿ ಸ್ಟೀಲ್ ಪಾತ್ರೆಗಳನ್ನು ಕೂಡ ನಾವು ದಾನ ಕೊಡಬಾರ್ದು. ಈ ಒಂದಿಷ್ಟು ವಸ್ತುಗಳನ್ನು ನೀವು ಕರೆಕ್ಟಾಗಿ ಮೇಂಟೈನ್ ಮಾಡಿಕೊಂಡ್ರೆ, ಅಂದರೆ ಏನೇನು ಕೊಡಬೇಕು ಏನೇನು ಕೊಡಬಾರ್ದು ಅನ್ನೋದನ್ನು ಕರೆಕ್ಟಾಗಿ, ಇದು ಏನಕ್ಕೆ ನಾನು ತಮಾಷೆಗೆ ಹೇಳ್ತಿಲ್ಲ, ಇದೆಲ್ಲ ನಮಗೆ ಬೇರೆ ರೀತಿಯಾದಂಥ ಎಫೆಕ್ಟ್ ಆಗುತ್ತೆ, ಅಂದರೆ ನೆಗೆಟಿವ್ ಆಗಿ ನಮಗೆ ಅಟ್ರ್ಯಾಕ್ಟ್ ಆಗುತ್ತೆ. ಹಾಗಾಗಿ ಸಂಜೆ ವೇಳೆ ಇದನ್ನೆಲ್ಲ ಕೊಡಬೇಡಿ ಅಂತ ಹೇಳೋದು. ಪರ್ಕೆನ ಯಾವ ಟೈಮಲ್ಲೂ ಕೊಡೋಂಗಿಲ್ಲ, ಚಪ್ಪಲಿ ಬಟ್ಟೆ ಎಲ್ಲ ಯಾವುದೇ ಟೈಮಲ್ಲೂ ನೀವು ಕೊಡೋ ಹಾಗಿಲ್ಲ. ಮಿಕ್ಕಿದ ವಸ್ತುಗಳು ನಾನು ಹೇಳಿದ್ದು ಉಪ್ಪು ಅವೆಲ್ಲ, ಉಪ್ಪು ಸಾಸಿವೆ ಸಾಲ ಯಾರೂ ತೊಗೊಳ್ಳಲ್ಲ, ಆದರೂ ಕೂಡ ನೀವು ಕೊಡೋ ಹಾಗಿಲ್ಲ. ಸಂಜೆ ಮೇಲೆ ಇದು ಯಾವುದನ್ನು ನೀವು ಕೊಡಬೇಡಿ ಅಂತಲೇ ನಾನು ಹೇಳ್ತೀನಿ. ಯಾಕೆಂದರೆ ನಮಗೆ ದರಿದ್ರ ಸುತ್ಕೊಂಡು ಬರೋವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.